ವಾಸ್ತವಿಕ ಬದುಕಿನಲ್ಲಿ ಬದುಕ್ತಿದ್ದಾರಾ ಇಲ್ವಾ ದರ್ಶನ್ ಅನ್ನೋ ಅನುಮಾನ ಹುಟ್ಟುಬಿಡುತ್ತೆ. ಅಂದ್ರೆ ಸಿನಿಮಾ ಜಗತ್ತು ನನ್ನ ನಿಜ ಜೀವನದ ಜಗತ್ತು ಎರಡು ಒಂದೇ, ಅಲ್ಲಿ ನಾನು ಯಾರನ್ ಬೇಕಾದ್ರೂ ಹೊಡಿತೀನಿ, ಇಲ್ಲೂ ಹೊಡಿಬಹುದು, ಇಂಥ ಮನಸ್ಥಿತಿಯಲ್ಲಿ ಇದ್ದಾರಾ ಅನ್ನೋ ಅನುಮಾನ ಅಂತೂ ಬರುತ್ತೆ.
ಖಂಡಿತ. ನೋಡಿ, ದೊಡ್ಡ ಪರ್ದೆ ಅನ್ನೋದಿದೆಯಲ್ಲ, ದೊಡ್ಡ ಪರ್ದೆಯಿಂದ ಇನ್ಫ್ಲುಯೆನ್ಸ್ ಆಗುವಂಥ ತುಂಬ ಜನ ಇದ್ದಾರೆ. ನೋಡಿ, ರಾಜ್ಕುಮಾರ್ ಯಾವುದೋ ಬಂಗಾರದ ಮನುಷ್ಯ ಸಿನಿಮಾಯಿಂದ ಏನೋ ಹಳ್ಳಿಗೆ ಹೋಗಿ ಇದು ವ್ಯವಸಾಯ ಮಾಡಿದವ್ರು ಸಾಕಷ್ಟು ಜನ ಇದ್ದಾರೆ ಅಂತ ಹೇಳ್ತಾರೆ.
ಹೌದು ಹೌದು.
ಇವತ್ತು ಸಿನಿಮಾ ರಂಗ ಮತ್ತು ಈ ರೀತಿ ಈ ರೀತಿಯಾದ ಕೆಲ ನಟರುಗಳಿಂದ ಒಂದಷ್ಟು ತಲೆ ತಗ್ಗಿಸುವಂಥ ಕೆಲಸ ಆಗಿದೆ ಇವತ್ತು. ಮತ್ತೆ ಇಡೀ ಚಿತ್ರರಂಗವನ್ನು ದೂರುವಂಥದ್ದಲ್ಲ, ಮತ್ತು ಇವರೊಬ್ಬರೇ ಚಿತ್ರರಂಗದ ಐಕಾನ್ ಅಲ್ಲ. ಸೊ ಚಿತ್ರರಂಗವನ್ನು ಒಂದು ಸರಿ ದಾರಿಯಲ್ಲಿ ತಗೊಂಡೋಗುವಂಥ ಸಾಕಷ್ಟು ನಟರು ಇದ್ದಾರೆ. ಸೊ ಸ್ವಲ್ಪ ಹಾದಿ ತಪ್ಪಿದಾಗ ಮತ್ತು ಎಲ್ಲರೂ ಕೂಡ ಇವತ್ತು ನಾನು ವಾಣಿಜ್ಯ ಮಂಡಳಿದು ನಾನು ಗಮನಿಸ್ತಾ ಇದ್ದೆ, ಏನೋ ಕೈ ತೊಳೆದುಕೊಳ್ಳುವಂಥ ಕೆಲಸ ಮಾಡಿ. ವಾಣಿಜ್ಯ ಮಂಡಳಿ ಇರೋದು ಯಾತಕ್ಕೆ? ವಾಣಿಜ್ಯ ಮಂಡಳಿ ಇದು ಏನಾದರೂ ತಪ್ಪು ಮಾಡಿದಾಗ ಇವ್ರನ್ನ ಕನಿಷ್ಠ ಶಿಕ್ಷಿಸುವಂಥ, ಕನಿಷ್ಠ ಶಿಕ್ಷೆ ಕೊಡುವಂಥ ಕೆಲಸವನ್ನು ಮಾಡಬೇಕು.
ಹ್ಮ್ ನಾವು ಹಿಂದೆ ಕೆಲವೊಂದು ಪ್ರಕರಣಗಳಲ್ಲಿ ಬ್ಯಾನ್ ಮಾಡಿದ್ದನ್ನು ಗಮನಿಸಿದ್ದೀವಿ.
ಹೌದು ಹೌದು.
ಹಾ,
ಸೊ ಈ ಥರದ್ದು ನೇರವಾಗಿ ಕೊಲೆ, ಪೊಲೀಸರು ಸುಮ್ಮ ಸುಮ್ಮನೆ ಎಫ್ ಐ ಆರ್ ಹಾಕ್ಲಿಕ್ಕಾಗಲ್ಲ, ಮತ್ತು ಏನು ವೈಯಕ್ತಿಕ ದ್ವೇಷ ಏನಿರೋದಿಲ್ಲ.
ಅದು ಮೊದಲ ಎಫ್ I R ಅಲ್ಲ, ಮೊದಲ ಎಫ್ I R ಅಲ್ಲ ಈ ವ್ಯಕ್ತಿ ಮೇಲೆ.
ಹಾಗಾಗಿ ಈತ ಈತನನ್ನು ವಾಣಿಜ್ಯ ಮಂಡಳಿ ಬಹಳ ಏನು ಜವಾಬ್ದಾರಿಯುತವಾಗಿ ಈ ಪ್ರಕರಣವನ್ನು ಪರಿಗಣಿಸಿ ಸಭೆ ನಾಳೆ ಏನಾದ್ರು ಸಭೆ ನಡೆಸಿ ಇವ್ರನ್ನ ಬ್ಯಾನ್ ಮಾಡಬೇಕು, ಕನಿಷ್ಠವಾಗಿ ಏನಾದರೂ ಒಂದು ಶಿಕ್ಷೆಯನ್ನು ಕೊಡಬೇಕು ಅಂತೇಳಿ ನಾನು ವಾಣಿಜ್ಯ ಮಂಡಳಿಯನ್ನು ಒತ್ತಾಯಿಸ್ತೀನಿ.
ಹ್ಮ್ ರೈಟ್ ದಿನೇಶ್ ಸರ್, ಈ ಇಂಥ ಪ್ರಕರಣಗಳಲ್ಲಿ ಸಾಕ್ಷ್ಯಗಳ ಆಧಾರದ ಮೇಲೇನೆ ಆರೋಪ ಅಪರಾಧ ಅಂತ ಹೇಳಿ ಪ್ರೂವ್ ಆಗೋದು ಎಷ್ಟು ಕಷ್ಟ ಆಗುತ್ತೆ ಅಥವಾ ಎಷ್ಟು ಸುಲಭ ಆಗುತ್ತೆ? ಎರಡಕ್ಕೂ ಉತ್ತರ ಕೊಡಿ.
ಇಲ್ಲ, ಡೆಫಿನೆಟ್ಲಿ ನೋಡಿ, ಈಗ ಅವ್ರು ಏನೇ ಸಾಬೀತುಪಡಿಸಿದ್ರು based on the statement one sixty nine one sixty one ಆಧಾರದ ಮೇಲೆ ಹೋಗೋದು ತುಂಬಾ ಕಷ್ಟ ಆಗತ್ತೆ ತನಿಖಾದಾರಿ.
ಹ್ಮ್
ಸೊ ಅದಕ್ಕೆ ಇದು ಮೋಸ್ಟ್ ಇಂಪಾರ್ಟೆಂಟ್ ಅನ್ನಂದ್ರೆ ದಿ ಇದು ಪ್ರೈಮರಿ, ಸೆಕೆಂಡರಿ ಮತ್ತೆ ಟರ್ಷರಿ ಕ್ರೈಮ್ ಸೀನ್ ಅಂತ ನಾನು ಈ ಕೇಸ್ ನಲ್ಲಿ ಹೇಳ್ತೀನಿ. ಯಾಕಂದ್ರೆ ಪ್ರೈಮರಿ ಕೇಸ್ ಅಂದ್ರೆ ಯಾವ ಜಾಗದಲ್ಲಿ ಅವನ್ನ ಸಾಯಿಸಿದ್ರು ಆ ಜಾಗದಲ್ಲಿ ಇರ್ತಕ್ಕಂಥ ಎವಿಡೆನ್ಸ್ ಕಲೆಕ್ಟ್ ಮಾಡೋದು ತುಂಬಾ ಉತ್ತಮ.
ಹ್ಮ್
ಅದನ್ನ ಕೋರಿಲೇಟ್ ಮಾಡಬೇಕು ಟು ಸೆಕೆಂಡರಿ. ಸೆಕೆಂಡರಿ ಸೀನ್ ಅಂದ್ರೆ ಅಲ್ಲಿಂದ ಬಾಡಿ ತಗೊಂಡು
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಇದೊಂದು ಆಟೋನಲ್ಲಿ auto will become a secondary crime scene.
Hmm
So ಅದ ನಂತರ ಟರ್ಷರಿ ಕ್ರೈಮ್ ಸೀನ್ ಅಂದ್ರೆ ಬಾಡಿ ಎಲ್ಲಿ ಸಿಕ್ತು, that is also called a death scene ಅಂತೀವಿ ನಾವು. ಸೊ ಅದನ್ನಲ್ಲಿ ಇರ್ತಕ್ಕಂತ ಎವಿಡೆನ್ಸಸ್ ಈ ಮೂರುನು ಎಲ್ಲದ್ರಲ್ಲೂ ಕೊರಾಬರೇಟ್ ಆಗ್ಬೇಕು. ಸೊ ಅಲ್ಲಿ ಎಲ್ಲ ಈ ಮೂರು ಜಾಗದಲ್ಲೂ so that the crime event time line of the events has been corroborated.
ಹ್ಮ್ ಹ್ಮ್
So ಎಲ್ಲಾ ಕಡೆನೂ ಎವಿಡೆನ್ಸ್ ಶೇಖರಣೆ ಮಾಡಬೇಕು.
ಬಯಾಲಜಿಕಲ್ ಎವಿಡೆನ್ಸ್ ಅಂತ ಏನ್ ಹೇಳ್ತೀವಿ ಅದು ಶೇಖರಣೆ ಮಾಡ್ಬೇಕು, ಮೆಟೀರಿಯಲ್ ಎವಿಡೆನ್ಸಸ್ ಅಂತ ಏನ್ ಹೇಳ್ತೀವಿ ಅದು ಶೇಖರಣೆ ಮಾಡ್ಬೇಕು, ಟ್ರೇಸ್ ಎವಿಡೆನ್ಸಸ್ ಇದ್ರೆ ಅದು ಸಹ ಶೇಖರಣೆ ಮಾಡ್ಬೇಕಾಗ್ತದೆ.
ಹ್ಮ್
ಎಲ್ಲದಕ್ಕಿಂತ technical evidences, C C T V evidences plus mobile related evidences, so ಇದನ್ನೆಲ್ಲ ಶೇಖರಣೆ ಮಾಡಿ ಕೊರಾಬರೇಟ್ ಮಾಡಿ plus the statement given by each of the so called accused, ಅವರ ಸ್ಟೇಟ್ಮೆಂಟ್ ನ ಹೋಲಿಕೆ ಮಾಡಿ ತಾಳೆ ಮಾಡಿ then only the cases can be framed in this particular case. So ಇದರಲ್ಲಿ ಯಾವುದೇ ಲೋಪ ಬಂದಲ್ಲಿ definitely it's an advantage to the accused.
Hmm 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 right Umesh sir, ಇನ್ನೊಂದು ಇವತ್ತು ಸ್ಪಾಟ್ ಮಹಜರಿಗೆ ಕರ್ಕೊಂಡು ಹೋದ್ರು, ಕೆಲವೊಂದಷ್ಟು ತನಿಖೆ ಸಂದರ್ಭದಲ್ಲಿ ಪ್ರಶ್ನೆಗಳನ್ನ ಕೂಡ ಕೇಳ್ತಿರ್ತಾರೆ. ಕೆಲ ವ್ಯಕ್ತಿಗಳ ನಾನು ದರ್ಶನ್ದು ಹೀಗೆ ಇರಬಹುದು ಅಂತ ಹೇಳಿ ನನಗೆ ಗೊತ್ತಿಲ್ಲ ಅಲ್ಲಿ ಹೇಗೆ ಉತ್ತರ ಕೊಟ್ಟಿದ್ದಾರೆ. ಕೆಲವೊಂದು ಈ ಸೋಕಾಲ್ಡ್ ದೊಡ್ಡ ಮನೆ ಕೇಸ್ಗಳಾದ ಸಂದರ್ಭದಲ್ಲಿ ಅವ್ರು ಉತ್ತರ ಕೊಡೋ ರೀತಿ ಅಂದ್ರೆ ನನಗೇನು ಗೊತ್ತಿಲ್ಲ, ನಾನೇನ್ ತಪ್ಪು ಮಾಡಿಲ್ಲ ಅಷ್ಟೇ ಅನ್ನೋ ಆಟಿಟ್ಯೂಡು, ಇದೆಲ್ಲ ಗಮನಿಸಿದಾಗ ಪೊಲೀಸರ ಟ್ರೀಟ್ಮೆಂಟ್ ಹೆಂಗಿರುತ್ತೆ ಸರ್ ಅವ್ರ ಹತ್ರ ಸತ್ಯವನ್ನ ಆಚೆ ದಗ್ಗಸ್ ದಕ್ಕಿಸ್ಕೊಳ್ಳೋಕೆ? ನಂಗೊಂದು ಚಿಕ್ಕ ಕ್ಯೂರಿಯಾಸಿಟಿ ಇದು.
ನೋಡಿ, ಇಂಥ ಕೇಸಸ್ಗಳು ಬಂದಾಗ ಹ್ಯೂಮನ್ಲಿ ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ, ಅಯ್ಯೋ ಪಾಪ ಪ್ರಾರಂಭ ಆಯ್ತದೆ. ಅವನು ಎಂಥ ಗಟ್ಟಿ ಅದೇ ಅದೇ ಆಫೀಸರ್ ಇದ್ರೂ ಸಹ ಇವನು ಯಾಕೆ ಹಿಂಗೆ ಮಾಡ್ಕೊಂಡ, ಮಾಡ್ಕೋಬಾರ್ದಾಗಿತ್ತಲ್ಲ, ಇಷ್ಟೊಂದೆಲ್ಲ ಇದೆಯಲ್ಲ ಅವನಿಗೆ, ದುಡ್ಡಿದೆ, ಎಲ್ಲ ಜನ ಫಾಲೋವರ್ಸ್ ಇದ್ದಾರೆ, ಅವ್ನಿಗೆ ಫೇಮ್ ಇದೆ, ಆಮೇಲೆ ಕ್ಯೂ ನಿಂತ್ಕೋತಾರೆ, ಈ ಥರದ್ದೆಲ್ಲ ಬೇಕಾ ಅವನಿಗೆ? ಅದು ಒಂದೇನಾಗ್ತದೆ ಅಂತಂದರೆ ಒಂದು ಎಬಿಚುವಲ್ ಆಗಿ ನೋಡ್ಬೇಕು ಅವನು ಮೊದಲಿಂದ ಏನು ಹಾಕ್ಕೊಂಡು ಬಂದಿದೆ ಅಂತ ಅನ್ನುವಂಥದ್ದು. ಅಲ್ಲೇ ಒಂದು ಪುಟ್ಟ ವರ್ಗ ಇನ್ನೊಂದು ಸಪೋರ್ಟ್ ಮಾಡ್ಕೊಳ್ಳೋ ಕುಟ್ಕೊಳ್ಳುತ್ತೆ, ನಮ್ಗೆ ಗೊತ್ತಿಲ್ಲದೆ ಇರೋ ಥರ ಅವ್ನಿಗೆ ಏನು ಬೇಕು ಬೇಡ ಅನ್ನುವಂಥದ್ದು ನೋಡ್ಕೊಳ್ಳುವಂಥದ್ದು ಇದೆಲ್ಲ ಇದ್ದೇ ಇರ್ತದೆ.
ಹ್ಮ್
ಅದು ನೀವು ಏನು ಮಾಡಿದ್ರೂ ತಡೆಗಟ್ಟೋಕ್ಕಾಗೋದಿಲ್ಲ, ಅದು ಯಾವ ಮಟ್ಟದ ಜಾಗದಲ್ಲಿದ್ದರೂ ಮಾಡೋಕ್ಕಾಗೋದೇ ಇಲ್ಲ. ಬಟ್ ಇಂಥ ಕೇಸಸ್ಗಳು ಇವ್ರ ಕಡೆ ನಾವು ತನಿಖೆ ಮಾಡುವಂಥ ಸಮಯದಲ್ಲಿ ಏನಾಗ್ತದೆ, ನಮಗೆ ಪ್ರಿಮಾಫೆಸಿ ಅರೆಸ್ಟ್ ಮಾಡಿದ ಟ್ವೆಂಟಿ ಫೋರ್ ಅವರ್ಸು ತೊಗೊಂಡೋಗಿ ಪ್ರೊಡ್ಯೂಸ್ ಮಾಡಿ ಕಸ್ಟಡಿ ಕೇಳುವಷ್ಟೊತ್ತಿಗೆ the case is a prima facie ಅಂತ ನಮ್ಗೆ ಗೊತ್ತಾಗ್ಬಿಟ್ಟು ಆದಮೇಲೆ ಈ ಪ್ರಕ್ರಿಯೆ ಮಾಡೋಕ್ಕಾಗೋದು. ಇಲ್ಲಾಂದರೆ ನಾವು ಅರೆಸ್ಟೇ ಮಾಡಿಬಿಟ್ಟು ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸೇ ಮಾಡೋಕ್ಕಾಗೋದಿಲ್ಲ. ರಿಮೈನಿಂಗ್ ಏನು ಅಪಾರ್ಟ್ ಫ್ರಮ್ ಅದರ್ ಎವಿಡೆನ್ಸಸ್ ಇರ್ತದೋ ರಿಲೇಟೆಡ್ ಎವಿಡೆನ್ಸಸ್ಗಳು ಅಷ್ಟೊತ್ತಿಗಾಗಲೇ ನಾವು ವಾಲಂಟ್ರಿ ಸ್ಟೇಟ್ಮೆಂಟ್ಗಳೆಲ್ಲ ಮಾಡ್ಕೊಬಿಟ್ಟಿರ್ತೀವಿ ಸ್ಟೇ ಅಕ್ಯೂಸ್ಗಳದು.
ಹ್ಮ್
Voluntary statement before the police officer is ಈ ಏನದಕ್ಕೇನು ರೆಲೆವೆಂಟ್ ಅಲ್ಲ, ಅವು ನಮ್ಮ ಮುಂದೆ ಹೇಳ್ತಕ್ಕಂಥವೆಲ್ಲ. ಆ ಕಾರಣಕ್ಕೆ ಅದು ರಿಲೇಟೆಡ್ ಟು this recovery ಆದರೆ ಅದಕ್ಕೇನಾದರೂ ಒಂದು ಲೆಕ್ಕಾಚಾರ ಇರ್ತದೆ, ಅದರಲ್ಲಿ ಇದಕ್ಕೆ ಪ್ರಾಮುಖ್ಯತೆ ಕೊಡಬೇಕು. ನಮ್ಮ ಹತ್ರ ಅವ್ನು ಹೇಳಿ ಏನು ನಾವು ಕೊರಾಬ್ರೇಟಿವ್ ಆಗಿ ಎಲ್ಲ ಎಷ್ಟೇ ಜನ ಆದರೂ ಈಗ ಹದಿನಾರು ಇದ್ದಾರೆ, ಹದಿನೇಳು ಆಗ್ಬೋದು, ಇಪ್ಪತ್ತಾಗ್ಬೋದು, ಇನ್ನೂ ಅಕಸ್ಮಾತು ಬೇರೆ ಇನ್ಯಾರು ಸಿಕ್ಕಿದಾಗ ಇನ್ನೇನಾದರೂ ಲೀಡ್ ಮಾಡ್ಬೋದು, ಹಿಂಗಾಯ್ತು ಅಂತೇಳಿ ಅಂತೇಳಿ ಅಂತ ಬೇರೆ ಬೇರೆಯವರೆಲ್ಲ ಸಿಕ್ಬೋದು ಈ ಕೇಸ್ಗಳಲ್ಲಿ, ಏನಿಷ್ಟಕ್ಕೆ ಮುಗ್ದೋಗ್ಬಿಡಲ್ಲ. ಆ ಕಾರಣಕ್ಕೆ ಈ ಕೇಸ್ಗಳಲ್ಲಿ ಸರ್ಕಮ್ಸ್ಟೆನ್ಷಿಯಲ್ ಇಂಪಾರ್ಟೆಂಟು.
ಹ್ಮ್
ಅದಾದಮೇಲೆ ಒಳಗಡೆಗೆ ಕರ್ಕೊಂಡು ಹೋಗ್ತಕ್ಕಂಥ ಸೈಬರ್ ಎವಿಡೆನ್ಸಸ್ಗಳು ಹೀಗೆ. ಆಮೇಲೆ ಏನೇ ಮಾಡಬೇಕಾದಾಗಲೂ ಭಾಳ ಸಿಸ್ಟಮೆಟಿಕ್ಕಾಗಿ ಅದನ್ನ ಎರಡು ಮೂರು ನಾಲ್ಕು ಸಾರಿ ಪರಾಮರ್ಶಿಸಿ ಯಾವುದೇ ಟೆಕ್ನಿಕಲ್ ಎವಿಡೆನ್ಸಸ್ ಮಾಡಬೇಕಂತ ಸಮಯದಲ್ಲಿ ಎಲ್ಲೂ ಒಂದು ಚೂರು ಅಡ್ವಾಂಟೇಜ್ ಅವ್ರಿಗೆ ಆಗಬಾರ್ದು, ಆ ಥರ ನೋಡ್ಕೋಬೇಕು. ನಾವು ಏನು ಇದನ್ನೆಲ್ಲ ಜೋಡಿಸ್ತೀವಲ್ಲ ಸೈಬರ್ ಎವಿಡೆನ್ಸಸ್ಗಳನ್ನೆಲ್ಲ, ಕೆಲವಷ್ಟು ಸಿ ಸಿ ಟಿ ವಿ ಹಂಗೆ ಡಿ we are ಹಂಗೆ ಕೊಟ್ಬಿಡ್ತಾರೆ.
ಹ್ಮ್ ಹ್ಮ್
ಕೊಟ್ಟಾಗ ಏನಾಗಿರುತ್ತೆ, ಆ ಸಿ ಸಿ ಟಿ ವಿದು ಟೈಮಿಂಗೇ ಬೇರೆ ಇರುತ್ತೆ, ಎರಡು ಗಂಟೆ ಮೂರು ಗಂಟೆ ಹಿಂದೆ ತೋರಿಸ್ತಾ ಇರ್ತದೆ. ನಮ್ದು ಇಲ್ಲಿ ಎರಡು ಬೆಳಗ್ಗೆ ಒಂಬತ್ತು ಗಂಟೆ ತೋರಿಸಿದ್ರೆ ಬೆಳಗ್ಗೆ ಆರು ಗಂಟೆ ತೋರಿಸ್ತದೆ, ಇಲ್ಲಾಂದ್ರೆ ಅಡ್ವಾನ್ಸ್ ಹೋಗ್ಬಿಟ್ಟಿರ್ತದೆ.
ಓಕೆ ಹ್ಮ್ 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 ಹ್ಮ್
ಅಡ್ವಾನ್ಸ್ ಅಂದರೆ ಅದಕ್ಕಿಂತ ಮುಂದೆ ಹೊರ್ಟೋಗ್ಬಿಟ್ಟಿರ್ತದೆ. ಆವಾಗ ತೆಗೆದು ನೋಡಿದಾಗ ಇದೇನ್ರಿ ಇದು ಈ ಥರ ಇದೆ, ಅವನು ಮುಂದೆ ಹೋಗಿದೆಯಲ್ಲ ಇದು, ಇದು ಟೈಮೇ ಇಲ್ಲವಲ್ಲ, ನೀವೊಂದು ರೆಕಾರ್ಡ್ ಮಾಡಿರುವಂಥ ಡಾಕ್ಯುಮೆಂಟೇಷನಲ್ಲಿ ಬೇರೆ ಟೈಮ್ ಇದೆ, ಇದಲ್ಲ ಅಂತೇಳಿ ಅಡ್ವಾಂಟೇಜ್ ತೊಗೊಬಿಡ್ತಾರೆ.
ಹ್ಮ್
ಈ ಯಾವುದೇ ಥರವಾದಂಥ technical evidences and digital evidences and cyber evidences ಇದನ್ನು ಪೂರಕವಾಗಿ ಭಾಳ ಸಿಸ್ಟಮೆಟಿಕ್ಕಾಗಿ ನಾವು ಅದನ್ನು ಜೋಡಿಸ್ಬೇಕಾದ.
ಹ್ಮ್
ಆ ಜೋಡಿಸಾದ್ಮೇಲೆ ಹೇಳೋದಿದೆಯಲ್ಲ ಎವಿಡೆನ್ಸ, ನಾವು ಅದನ್ನು ಅದಕ್ಕೆ ಸಿದ್ಧರಾಗಬೇಕು ಭಾಳ ಇಂಥ ಕೇಸಸ್ಗಳಲ್ಲಿ. ಸುಮ್ಮನೆ ಹೋಗಿ ಏಕಾಏಕಿ ನಿಂತ್ಕೊಬಿಟ್ಟು ಹೇಳ್ಬಿಡೋಕ್ಕಾಗೋದಿಲ್ಲ, ನಮ್ಮನ್ನು ಚಿಂದಿ ಮಾಡಿಬಿಡ್ತಾರೆ ಬಾಕ್ಸ್ಗಳಲ್ಲಿ.
ಹ್ಮ್ ಹ್ಮ್
ಯಾರಾದರೂ ಒಳ್ಳೆ ಅಡ್ವೊಕೇಟ್ಗಳು ಈ ಥರ ಎವಿಡೆನ್ಸಸ್ಗಳ ಬಗ್ಗೆ ತುಂಬ ಮಾಹಿತಿ ಇರ್ತಕ್ಕಂಥವ್ರು. ಆ ಕಾರಣಕ್ಕೆ ಇವನ್ನ ಜೋಡಿಸುವಂಥದ್ದು ಮತ್ತು ಏನು ಈ ಪ್ರಕಾರದಲ್ಲಿ ಎವಿಡೆನ್ಸಸ್ಗಳನ್ನ ಕಲೆಕ್ಟ್ ಮಾಡುವಂಥ ಸಮಯದಲ್ಲಿ we are only the instrumental. ನಮ್ಮ ಪೊಲೀಸರ ಅಧಿಕಾರಿಗಳು ನಾವೆಲ್ಲ ಮಾಡ್ತಾ ಇರ್ತೀವಿ ಹೊರತು ಇದೆ ಅಂತೇಳಿ ಅಂತ ನಮ್ಮ ಮುಂದೆ ಎಲ್ಲ ಪಂಚಾಯತ್ದಾರಗಳಿರ್ತಾರೆ, ನಾವು ಹಿಂದೆ ಇರ್ತೀವಿ. ಯಾವ ಕಾರಣಕ್ಕೂ ಪೊಲೀಸರು ಮುಂದೆ ಇರಲ್ಲ. ಎನಿ ಇನ್ವೆಸ್ಟಿಗೇಷನ್ ಪ್ರೋಸೆಸ್ ಒಳಗಡೆ ಪಂಚಾಯತ್ದಾರಗಳು ಅವ್ರು ಯಾರು ಮಾ ಪಂಚನಾಮೆ ಮಾಡ್ತಾರಲ್ಲ ಅವ್ರು ಮುಂದೆ ಇರ್ತಾರೆ.
ಹ್ಮ್ ಹ್ಮ್
ಅವ್ರು ಏನು ಹೇಳ್ತಾರೆ, ಅವ್ರು ಏನು ನೋಡ್ತಾರೆ, ಅದನ್ನು ನಾವು ರೆಪ್ಲಿಕಾನ ನಾವಿಲ್ಲಿ ಅದನ್ನು ಬರ್ಕೊಂಡು ಹೋಗ್ತೀವಿ ಹೊರತು ನಾವು ಯಾವುದೂ ಬರೀದಿಲ್ಲ.
ರೈಟ್ ಹಾ
ಅದನ್ನು ರೆಪ್ಲಿಕಾನ ನೆಕ್ಸ್ಟ್ ಅಲ್ಲಿ ಹೋಗ್ಬೇಕು ಅವರು, ಸೇಮ್ ಅದನ್ನೇ ರಿಪ್ರೊಡ್ಯೂಸ್ ಮಾಡಬೇಕು ಕೋರ್ಟ್ ಮುಂದೆ.
ಹ್ಮ್
ಅದನ್ನ ಜವಾಬ್ದಾರಿ ಎಲ್ಲ ತನಿಖಾಧಿಕಾರಿ ಮೇಲೆ ಇರ್ತದೆ. ನಾವು ಫೇಲ್ ಆಗೋದು ಎಲ್ಲಿ ಅಂತಂದರೆ, ಏನು ನಾವು ನಮ್ಮ ಮುಂದೆ ಇದನ್ನೆಲ್ಲ ನಡೆಸ್ತಾ ಇರ್ತಾರೋ ಪಂಚ ಇವರು ಪಂಚರು, ಅವರು ಬಂದು ಸಂಪೂರ್ಣವಾದಂಥ ಎವಿಡೆನ್ಸಸ್ಗಳನ್ನ ಕೋರ್ಟ್ಗಳ ಮುಂದೆ ರಿಪ್ರೊಡ್ಯೂಸ್ ಮಾಡಿದಾಗ ಅಷ್ಟೇ.
ಹ್ಮ್ ಹ್ಮ್
ಇಲ್ಲ ಅಂತಂದರೆ ನೀವೇನೇ ಮಾಡಿದ್ರೂ ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸಲ್ಲಿ ತುಂಬ ತುಂಬ ಕಷ್ಟ.
ಓ
ಹಲವಾರು ಕೇಸ್ಗಳು ನೋಡಿದ್ದೀವಿ ನಾವು. ಇವಿ ಕ ಇರ್ತಕ್ಕಂಥ ವಿಟ್ನೆಸಸ್ಗಳು ನಮಗೆ ಸಪೋರ್ಟ್ ಮಾಡಲಿಲ್ಲ. ಯಾಕೆಂದ್ರೆ ಇಂಥದ್ರಲ್ಲಿ ಏನು ಮಾಡ್ತಾರೆ, ಹೋಗ್ತಾ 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 ಅವರು ಫ್ಯಾನ್ ಆಗಿಬಿಡ್ತಾರೆ.
My ಹ್ಮ್ ಹಂಗಾಗದೇ ಇರ್ಲಿ ಅಂತ ಬಯಸೋಣ ಸರ್.
This is the problem.
ಇದ್ರ ಜೊತೆಗೆ ಮತ್
ಕ್ಯಾಪ್ಟನ್ ಅರ್ಜುನ್ ನ ಕೊಂದಿದ್ದು ಯಾರು?
ಅವ್ರ ನರೇಟಿವ್ ಎಲ್ಲಿಗೆ ತಂದಿಟ್ಟಿದ್ದಾರೆ ಅಂತಂದ್ರೆ ಸಂಪತ್ತನ್ನ ಹಂಚಿಬಿಡೋದು ಅಂತ.
ಇದು ಸರ್, ಇದು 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 ಸ್ಟುಡಿಯೋ, ಇದು ಸ್ಟುಡಿಯೋ ಇದು. ಸರ್
ಏನಿದೆ ಅಂತಂದ್ರೆ
ಕೇಳ್ಕೊಳ್ಳಿ.
ಪ್ಲೀಸ್ ಒಂದ್ ನಿಮಿಷ, ಒಂದ್ ನಿಮಿಷ. ಟಿಪ್ಪು ಜಯಂತಿ ಮಾಡಕ್ಕೆ ಅವ್ರಿಗೆ Point number two, Karti Chidambaram.
ರೆಫರೆನ್ಸ್ ಕೊಡು. ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಖಂಡಿಸಿದ್ರು.
Oh, very nice, very nice. ಯಾರು ತಪ್ಪು ಮಾಡಿರೋದಿಲ್ಲಿ?
ಓಲೈಕೆ ಹೇಳಿಕೆ ಇದು ಅಂತ ಹೇಳಿ ಯಾಕೆ ಪರಿಗಣಿಸಬಾರ್ದು?
I dot N dot I dot.
ಕಿಚ್ಚಕ್ಕಲ್ಲ ಇದು ವೇದಿಕೆ.
ಇದು ಫೋಟೋ ಡಿಬೇಟ್ ಅಲ್ಲ.
ಕಾಂಗ್ರೆಸ್ ಅವ್ರ ಈಗ ಮೂರ್.
ಎಲ್ರದು ಒಂದ್ ಟೈಮ್ ಬರುತ್ತೆ. ಆಯ್ತು, ನಿಮ್ಮ ಸಮಯ ಮುಗ್ದಿದೆ. ಅವ್ನು ಹೇಳಕ್ಕಿಂತ ಮುಂಚೆನೆ ಹೇಗೆ ಪ್ರತಾಪ್ ಸಿಂಹ ಪಾಸ್ ಕೊಟ್ಟಿದಂತ ಆಗ್ಲೇ ಡಿಕ್ಲೇರ್ ಆಗೋಗಿತ್ತು ಅಂತ ನನ್ಗೊಂದು ಡೌಟ್ ಬಂತು.
ಮಾಡ್ಬೇಕೀಗ?
ಪ್ಲೀಸ್ please please please.
ಅರೆ ಯಾರು ಸಾಕು ನಿಲ್ಸ್ರಿ, ಸಾಕು ನಿಲ್ಸಿ. ಕೆಟ್ಟ ಪದ ಬಳಕೆ ಕಾಂಪಿಟೇಷನ್ ಇಟ್ಟಿಲ್ಲ ನಾವಿಲ್ಲಿ.
ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಪರಿಚಯಿಸ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ಇಲ್ಲಿ ಕೇವಲ ತಾಜಾ ಸುದ್ದಿ, ಅದರ ನೇರ ಪ್ರಸಾರ ಮತ್ತು ಚರ್ಚೆಗಳಿಗೆ ಮಾತ್ರ ಅವಕಾಶ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಗೂಗಲ್ ಪ್ಲೇಸ್ಟೋರ್ ಮತ್ತು ಆ್ಯಪಲ್ ಆ್ಯಪ್ ಸ್ಟೋರ್ನಲ್ಲಿ ಲಭ್ಯವಿದೆ.